ನಾ ಹೇಳೇ ಬಿಟ್ಟಿನಲ್ರಿ.
ಅಲ್ಲ, ಈಗ ತಾವು ಹಿರಿಯರಾಗಿ
ಈಗ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಅವೆಲ್ಲವನ್ನ ನಮ್ಮ ಪಕ್ಷದ ವರಿಷ್ಠರು ತೆಗೆದುಕೊಳ್ಳುವಂತ ನಿರ್ಣಯ. ನಾವು ಇಲ್ಲಿ ಜಂತ್ರ ಲಗ ಹೊಡೆದ್ರು ಏನಾಗುದಿಲ್ಲ. Ultimately decision will be taken by our party high command. And Congress ಶಾಸಕಾಂಗ ಪಕ್ಷದ ಸಭೆ ನಡೀತೈತಿ, ಅಲ್ಲಿ ಒಮ್ಮತದ ನಾಯಕನ ನಿರ್ಣಯ ಆಗುತ್ತೆ. ಆ ನಾಯಕರ ನಿರ್ಣಯನ ನಮ್ಮ ಪಕ್ಷದ ವರಿಷ್ಠರು, ದಿಲ್ಲಿ ವರಿಷ್ಠರು ಅದನ್ನು ಅಪ್ರೂವ್ ಮಾಡ್ತಾರೆ. ಅವಾಗ ಮುಖ್ಯಮಂತ್ರಿ ಆಯ್ಕೆ ಆಗುತ್ತೆ.
ನಿನ್ನೆ
ಇಲ್ಲ ನಾವು ನಮ್ಮೊಳಗೆ ಕಚ್ಚಾಡ್ಕೋತ ಮಾಡೋದು ಇದೇನು ಅಲ್ಟಿಮೇಟ್ಲಿ ಇದು ರಿಸಲ್ಟ್ ಕೊಡುವಂಥದ್ದು ಅಲ್ಲ ಮತ್ತೆ ನನ್ನ ದೃಷ್ಟಿಯಲ್ಲಿ.
ನಿನ್ನೆ ಸಭೆ ಒಳಗ.
ನಿನ್ನೆ ಜೈನ ಮುನಿ ಗುಣಧರ್ ನಂದಿ ಮಹಾರಾಜ್ ಅವರು ಮುಂದೆ DKಶಿ ಅವರು ಸೇಮ್ ಆಗ್ತಾರೆ ಅಂತಂದು ಹೇಳಿರುವಂತ ಸರ್. ಜೈನ ಮುನಿ ಗುಣಧರ್ ನಂದಿ ಮಹಾರಾಜ್ ಅವರು.
ನೋಡಿ, ನಾನು ಈ ಬಹುತರವಾಗಿ ನನ್ನ ವೈಯಕ್ತಿಕ ವಿಚಾರ, ನಾನು ಭವಿಷ್ಯದಲ್ಲಿ ನಂಬಿಕೆ ನನಗೆ ವೈಯಕ್ತಿಕವಾಗಿ ಕಡಿಮೆ. ನಾವು ಮಾಡ್ತಕ್ಕಂಥ ಏನು ಕೆಲಸ ಕಾರ್ಯಗಳು ಅದರ ಮೇಲೆನೆ ನಾವು ಅವಲಂಬಿತರಾಗಬೇಕು. ಈ ಭವಿಷ್ಯ ಹೇಳ್ತಾರೆ, ನೀವು ನಮಗೂ ನೀವು ಮುಖ್ಯಮಂತ್ರಿ ಆಗ್ತೀರ ಅಂದ ಕೂಡಲೇ ನಾವು ನನಗೆ ಭವಿಷ್ಯ ಹೇಳ್ಯಾರ ನಾ ಮುಖ್ಯಮಂತ್ರಿ, ನಾನು ಅದಕ್ಕೆ ಎಷ್ಟರ ಮಟ್ಟಿಗೆ ಯಾರು ಅದನ್ನಂತ ನಾವು ಯೋಚನೆ ಮಾಡಬೇಕು. ಆ ಮಟ್ಟಕ್ಕೆ ನನಗೆ ಹೋಗುವಂಥ ಸಾಮರ್ಥ್ಯ ಐತೆ ಇಲ್ಲ ಅಂತೇಳಿ ನಾ ಆತ್ಮಶೋಧನೆ ಮಾಡ್ಕೋಬೇಕಾಗಿದೆ. ಭವಿಷ್ಯದಲ್ಲಿ ಹೇಳಿರ್ಬೋದು ಅವರು, ನಾನು ಭವಿಷ್ಯ ಹೇಳೋರ ಬಗ್ಗೆ ನಾ ಏನು ಕಮೆಂಟ್ ಮಾಡುವುದಿಲ್ಲ. ನಾನು ವೈಯಕ್ತಿಕವಾಗಿ ಭವಿಷ್ಯದ ಮೇಲೆ ಅವಲಂಬಿತ ಆಗೋಕ್ಕಿಂತ ಹೆಚ್ಚಾಗಿ ನಮ್ಮ ಶ್ರಮ, ನಮ್ಮ ಪರಿಶ್ರಮ, ಅದರಲ್ಲಿ ನಾವು ಕೃಷಿ ಮಾಡಿದರೆ ನಮ್ಗೆ ಅಲ್ಟಿಮೇಟ್ಲಿ ರಿಸಲ್ಟ್ ಸಿಗುತ್ತೆ.